ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಟೇಸ್ಟಿಯಾದಂಥ ಕ್ರಿಸ್ಪಿಯಾದಂಥ ನಾವು ಬೇಕ್ರಿಯಲ್ಲಿ ಯಾವ ರೀತಿ ತರ್ತೀವೋ ಅದಕ್ಕಿಂತಲೂ ಚೆನ್ನಾಗಿರುವಂತಹ ಒಂದು ಹೆಲ್ತಿಯಾದಂಥ ಶಂಕರಪೋಳಿ ಮಾಡೋದು ಯಾವ ರೀತಿ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕಂತಲೇ ನೋಡಿ ಅರ್ಧ ಕೆ ಜಿಯಷ್ಟು ಮೈದಾವನ್ನು ನಾನು ಜರಡಿ ಆಡ್ಕೊಂಡಿದ್ದೀನಿ, ನಾನು ಸಾಣಿಸ್ಕೊಂಡಿದ್ದೀನಿ. ಸೊ ಒಂದ್ಸರಿ ಸಾಣಿಸ್ಕೊಂಬಿಡಿ, ಏಕೆಂದರೆ ಏನಾದರೂ ಇರ್ಬೋದು ಅಂತ ಅನ್ನೋ ಕಾರಣಕ್ಕೆ ನೋಡಿ ಈಗ ಚೆನ್ನಾಗಿ ಎಲ್ಲನೂ ಸಹ ಸಾಣಿಸ್ಕೊಂಡ್ಬಿಟ್ಟಿದ್ದೀನಿ. ಏನು ಇರಲಿಲ್ಲ ಅದರೊಳಗಡೆ, ಆದರೂ ಸಹ ಸಾಣಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸಹ ಇದ್ರೊಳಗಡೆ ಸೇರಿಸ್ಕೊಂಡಿದ್ದೆ, ಸಣ್ಣ ಉಪ್ಪನ್ನು ನಾನು ಸಣ್ಣ ಉಪ್ಪನ್ನು ಸೇರಿಸ್ಕೊಂಡು ಸಾಣಿಸ್ಕೊಂಡಿದ್ದೆ. ಸೊ ಎರಡನ್ನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡೋಣ ಫಸ್ಟು. ಆಮೇಲೆ ನೋಡಿ ಒಂದು ಸ್ವಲ್ಪ ಕೈ ಸುಟ್ಟುಬಿಟ್ಟಿದೆ, ಕುಕ್ಕರ್ ಬಿಸಿ ಇತ್ತು, ಅದ್ರ ಪಕ್ಕ ಸ್ಟವ್ ಒರೆಸ್ಬೇಕಾದ್ರೆ ಸುಟ್ಟುಬಿಟ್ಟಿದೆ, ಎರಡು ಸಾರಿ ಸುಟ್ಟಿದೆ. ಹಾಗಾಗಿಬಿಟ್ಟು ಆ ಥರ ಮಾರ್ಕಿದೆ, ಏನು ತಿಳ್ಕೊಬೇಡಿ ಸುಟ್ಟಿರೋ ಅಂಥದ್ದು. ಒಂದು ಸ್ವಲ್ಪನೇ ತುಪ್ಪನ ತೊಗೊಂಡಿದ್ದೀನಿ, ಮನೆಯಲ್ಲೇ ನಾನೇ ಮಾಡಿರುವಂಥ ತುಪ್ಪ, ಮರಳು ಮರಳಾದಂತಹ ತುಪ್ಪ ಅಂತಲೇ ಹೇಳ್ಬೋದು. ಈಗ ನೋಡಿ ಒಂದು ಈ ಅಳತೆಯಲ್ಲಿ 2 ಕಪ್ಪಿನಷ್ಟು ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ನಾನು ಪೂರ್ತಿ ಫುಲ್ ಏನಿಲ್ಲ, ಮುಕ್ಕಾಲು ಭಾಗದಷ್ಟು ಅಂದರೆ 2 ಕಪ್ನಷ್ಟು ಸಕ್ಕರೆ, ಒಂದು ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ. ಕರಿಯೋದಕ್ಕೆ ಅಂತ ಎಣ್ಣೆಯನ್ನು ತೊಗೊಂಡಿದ್ದೀನಿ ನಾನು. ನೀವು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಯಾವುದು ಉಪಯೋಗಿಸ್ತೀರೋ ಆ ಎಣ್ಣೆಯನ್ನು ತೊಗೊಳ್ಳಿ. ಈಗ ನೋಡಿ ತುಪ್ಪವನ್ನು ಚೆನ್ನಾಗಿ ಬಿಸಿ ಮಾಡಿ ಈ ಕಡೆ ಎತ್ತಿಟ್ಟಿದ್ದೀನಿ. ಹಾಗೆ ಒಂದು ಸಣ್ಣ ಲೋಟದಷ್ಟು ನೀರನ್ನು ಸೇರಿಸ್ಬಿಟ್ಟು ಅದನ್ನ ಸಕ್ಕರೆಯನ್ನು ಕುದಿಸ್ಕೊಳ್ತಾ ಇದ್ದೀನಿ. ಅಂದರೆ ಕರಗೋ ತನಕ ಅಷ್ಟೇ, ಪಾನಕ ಬರೋದಲ್ಲ, ಕರಗೋ ತನಕ ಅದನ್ನು ಈ ರೀತಿಯಲ್ಲಿ ನೊರೆ ಬರೋ ತನಕ ಬಿಸಿ ಮಾಡಿಕೊಂಡು ತಣ್ಣಗಾದಮೇಲೆ ಅಲ್ಲ ಸಾರಿ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪನೇ ಹಾಲನ್ನು ಸೇರಿಸಿ, ನೀವು ಹಾಲನ್ನು ಸೇರಿಸಿ ತಣ್ಣಗಾಗೋದಕ್ಕೆ ಅದನ್ನು ಇಟ್ಟುಬಿಡಿ ನೀವು. ಈಗ ನೋಡಿ ಬಿಸಿ ಮಾಡಿರುವಂತಹ ನಾನು ತುಪ್ಪವನ್ನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ ನಾನು ಹಿಟ್ಟಿಗೆ. ಈಗ ಒಂದು ತಟ್ಟೆಯಲ್ಲಿ ನೀರನ್ನು ಹಾಕಿ ಅದು ಸಕ್ಕರೆಯ ಪಾನಕ ಸ್ವಲ್ಪ ತಣ್ಣಗಾಗೋದಕ್ಕೆ ನಾನು ಇಡ್ತಾ ಇದ್ದೀನಿ. ಬೇಗ ತಣ್ಣಗಾಗುತ್ತೆ ಈ ರೀತಿಯಲ್ಲಿ ಇಟ್ಟರೆ, ನೀರಲ್ಲಿ ಇಟ್ಟರೆ. ಈಗ ನಾವು ತುಪ್ಪಕ್ಕೆ ತುಪ್ಪವನ್ನು ಸೇರಿಸಿರುವಂಥ ಈ ಮೈದಾವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ಗಂಟು ಏನು ಇರಬಾರ್ದು, ಚೆನ್ನಾಗಿ ಪೂರ್ತಿಯಾಗಿ ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ಕೈಯಲ್ಲಿ ಹಿಡಿದಾಗ ಉಂಡೆ ಥರ ಬರಬೇಕು ಹಿಟ್ಟು. ನೋಡಿ ಈ ರೀತಿ ಉಂಡೆ ಥರ ಬರಬೇಕು. ಆ ಒಂದು ಹದಕ್ಕೆ ತುಂಬ ಚೆನ್ನಾಗಿರ್ತವೆ. ಒಂದ್ಸರಿ ಟ್ರೈ ಮಾಡಿ ಈಸಿಯಾಗಿ ದಿಢೀರನೆ ಮಾಡ್ಕೋಬಹುದು, ಎಲ್ಲರೂ ಸಹ ಇಷ್ಟಪಟ್ಟು ತಿನ್ಬೋದು. ನೋಡಿ ಈಗ ಏನು ಸಕ್ಕರೆಯ ಪಾನಕ ನೋಡಿ ಅದು ತಣ್ಣಗಾಗಿದೆಯಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಲಿಸ್ಕೊಳ್ಳಿ ನೀವು. ನಾನು ಮಾಡಿರುವಂಥದ್ದು ಪಾನಕ ಸಕ್ಕರೆಯನ್ನು ಏನು ಕರೆಸ್ಕೊಂಡಿದ್ದೆ ನೋಡಿ, ಅದು ಇಷ್ಟು ಹಿಟ್ಟಿಗೆ ಸರಿ ಹೋಯಿತು, ಏನು ಜಾಸ್ತಿನೂ ಆಗಲಿಲ್ಲ ಅಥವಾ ಕಡಿಮೆನೂ ಆಗಲಿಲ್ಲ. ಇದನ್ನಷ್ಟೇ ಕಲಸುವಾಗಲೂ ಅಷ್ಟೇ ಚೆನ್ನಾಗಿ ಈ ರೀತಿ ಎಲ್ಲನೂ ಸಹ ನಾದ್ಕೊಂಡು ಕಲಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಾವು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಟೊಳ್ಳು ಟೊಳ್ಳಾಗಿ ಅಥವಾ ಪೊಳ್ಳು ಪೊಳ್ಳಾಗಿ ಗರಿ ಗರಿಯಾಗಿ ಬರ್ತವೆ, ಹಗುರವಾಗಿ ಬರ್ತವೆ ಶಂಕರಪೋಳಿ. ನಾವು ನಾದೋದ್ರಲ್ಲೇ ಕಲಸೋದ್ರಲ್ಲೇ ಇದೊಂದು ಒಂದು ಏನು ಹೇಳ್ತೀವಿ ಟ್ರಿಕ್ಸ್ ಇದೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಲಿಸ್ತೀವೋ ನಾವು ಅಷ್ಟು ಚೆನ್ನಾಗಿ ಬರ್ತವೆ ನೋಡಿ. ಏನು ಕಲರು ಏನನ್ನು ಸಹ ಆ್ಯಡ್ ಮಾಡದೆ ಹಾಗೆಯೇ ನಾನು ಕಲಿಸ್ತಾ ಇದ್ದೀನಿ ನೋಡಿ. ಹಾಲನ್ನು ಏನಕ್ಕೆ ಸೇರಿಸ್ಬೇಕು ನಾವು ಅಂದರೆ, ಹಾಲನ್ನು ಸೇರಿಸಿದಾಗ ಒಂದು ರೀತಿಯಾಗಿ ಟೇಸ್ಟ್ ಅನ್ನೋಂಥದ್ದು ನಾವು ಬೇಕ್ರಿಲಿ ತೊಗೊಂಡಾಗ ಯಾವ ರೀತಿ ಫ್ಲೇವರು ಟೇಸ್ಟ್ ಇರುತ್ತೋ ಆ ರೀತಿಯಲ್ಲಿ ಇರುತ್ತೆ. ಹಾಗಾಗ್ಬಿಟ್ಟು ಸ್ವಲ್ಪ ಹಾಲನ್ನು ಸೇರಿಸ್ಕೋಬೇಕು. ಸ್ವಲ್ಪ ನೋಡಿ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮತ್ತೊಂದು ಸರಿ ಎಲ್ಲ ಕಲಸ್ಬಿಟ್ಟು ಒಂದು ತಟ್ಟೆಯನ್ನು ಮುಚ್ಚಿಡಬೇಕು. ಒಂದು 5 10 ನಿಮಿಷ ಅಥವಾ 15 ನಿಮಿಷ ಇಟ್ಟರೂ ಪರವಾಗಿಲ್ಲ, ಮುಚ್ಚಿ ಇಡಬೇಕಾಗುತ್ತೆ. ಈ ರೀತಿ ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸನ್ನು ಮಾಡಿ ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಇಡ್ತೀವಿ ನೋಡಿ ನೆನೆಯೋದಕ್ಕೆ ಆ ರೀತಿ. ಆದರೆ ಇದು ನಾವು ನೆನೆಯೋದಕ್ಕೆ ಇಟ್ಟಾಗ ತೆಳುವಾಗೋದಿಲ್ಲ, ಒಂದು ಸ್ವಲ್ಪ ಗಟ್ಟಿನೇ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗ್ಬಿಟ್ಟು ಕಲಸುವಾಗಲೇ ಒಂದು ಸ್ವಲ್ಪ ಈ ರೀತಿ ಮಿದುವಾಗಿ ಕಲಿಸ್ಕೊಳ್ಳಿ. ಈಗ ನೋಡಿ 10 ನಿಮಿಷ ಇಟ್ಟಿದ್ದಾದಮೇಲೆ ನಾನು ಈ ರೀತಿಯಲ್ಲಿ ಇದೆ ಇಟ್ಟು ಇದನ್ನು ಒಂದು ಸಾರಿ ನಾನು ಮಣೆ ಮೇಲೆ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾನು ಹೇಳ್ದೆ ನೋಡಿ ಮೊದಲೇ ಹೇಳ್ದೆ ನೋಡಿ, ಚೆನ್ನಾಗಿ ಯಾವ ರೀತಿ ನಾವು ನಾದುತ್ತೀವೋ ಅಷ್ಟು ಚೆನ್ನಾಗಿ ಬರ್ತವೆ ಅಂತಂದು ಹೇಳ್ಬಿಟ್ಟು. ಹಾಗಾಗ್ಬಿಟ್ಟು ನಾವು ಈ ರೀತಿಯಲ್ಲಿ ಚೆನ್ನಾಗಿ ನಾದಬೇಕಾಗುತ್ತೆ ಹಿಟ್ಟನ್ನು. ಈ ರೀತಿ ನಾದಿದ್ದಾದಮೇಲೆ ನಾವು ನೋಡಿ ಈ ರೀತಿ ಎಲ್ಲನೂ ಸಹ ಚೆನ್ನಾಗಿ ಶೇಪನ್ನು ಒಂದೇ ಲೆವೆಲ್ಲಿಗೆ ನಾವು ಶೇಪನ್ನು ಮಾಡಿಕೊಂಡು ಈ ರೀತಿಯಲ್ಲಿ ಒಂದು ಚಾಕುವನ್ನು ತಗೊಂಡು ನಾವು ಮಧ್ಯಭಾಗಕ್ಕೆ ಕಟ್ ಮಾಡೋಣ. ಆ ಮಧ್ಯಭಾಗಕ್ಕೆ ಕಟ್ ಮಾಡಿದ ಮೇಲೆ ನಾನು ತೋರಿಸ್ತೀನಿ ನೋಡಿ ಯಾವ ರೀತಿಯಲ್ಲಿ ಹಿಟ್ಟಲ್ಲಿ ಒಂದು ರೀತಿಯಲ್ಲಿ ನೋಡಿ ಈ ರೀತಿಯಲ್ಲಿ ಟೊಳ್ಳು ಟೊಳ್ಳಾಗಿ ಬರೋದಕ್ಕೆ ನೋಡಿ ಈ ರೀತಿಯಲ್ಲಿ ಹಿಟ್ಟಲ್ಲಿ ಯಾವ ರೀತಿ ಮಾರ್ಕ್ ಆಗಿದೆ ಅಂತಂದು ಹೇಳ್ಬಿಟ್ಟು ಈ ರೀತಿ ಇದ್ದರೆ ಟೊಳ್ಳು ಟೊಳ್ಳಾಗಿ ಬರ್ತವೆ ಅಂತಲೇ ಹೇಳ್ಬೋದು. ನೋಡಿ ಈಗ ನಾನು ಒಂದು ಭಾಗವನ್ನು ತೊಗೊಂಡ್ಬಿಟ್ಟು ನಾನು ಇದನ್ನು ಒಂದೇ ಸಮವಾಗಿ ಲಟ್ಸ್ಬೇಕಾಗುತ್ತೆ. ಇದನ್ನು ನಮ್ಮ ಮಣೆ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲವಾಗಿ ನೀವು ಲಟ್ಸ್ಕೊಳ್ಳಿ ಇದನ್ನು. ಆದರೆ ಏನು ಹಿಟ್ಟನ್ನು ಅಥವಾ ಮತ್ತೆ ಮೇಲೆ ತುಪ್ಪವನ್ನಾಗಿರ್ಬೋದು ಅಥವಾ ಎಣ್ಣೆಯನ್ನು ಏನು ಸೇರಿಸೋದು ಬೇಡ. ಹಾಗೆಯೇ ನಾವು ಈ ರೀತಿ ಲಟ್ಸ್ಕೋಬೇಕಾಗುತ್ತೆ. ಏಕೆಂದರೆ ಅಂಟೋದು ಆ ಥರ ಎಲ್ಲ ಆಗೋದಿಲ್ಲ, ಮೊದಲೇ ತುಪ್ಪವನ್ನು ಸೇರಿಸಿ ಇರ್ತೀವಿ ನೋಡಿ. ಹಾಗಾಗಿಬಿಟ್ಟು ನೋಡಿ ಈ ರೀತಿಯಲ್ಲಿ ಒಂದೇ ಶೇಪ್ ಒಂದೇ ಸಮವಾಗಿ ಲಟ್ಸ್ಬೇಕು ನಾವು. ಎಲ್ಲಿನೂ ಸಹ ದಪ್ಪ ಇರಬಾರ್ದು ಅಥವಾ ತೆಳು ಇರಬಾರ್ದು. ಏಕೆ ಅಂದರೆ ದಪ್ಪ ಒಂದು ಕಡೆ ತೆಳು ಇತ್ತಪ್ಪ ಅಂದರೆ ಸರಿಯಾಗಿ ತೆಳುವಿರೋ ಕಡೆ ಬೇಯುತ್ತೆ, ದಪ್ಪ ಇರೋ ಕಡೆ ಒಳಗಡೆ ಬೇಯೋದಿಲ್ಲ. ಹಾಗಾಗಿಬಿಟ್ಟು ನಾವು ಒಂದೇ ಸಮವಾಗಿ ಲಟ್ಸ್ಕೋಬೇಕಾಗುತ್ತೆ ಈ ರೀತಿಯಾಗಿ. ಆಮೇಲೆ ಅಷ್ಟೇ ಒಂದು ಸ್ವಲ್ಪ ನಾವು ಇದನ್ನು ತೆಗೆದು ತೋರಿಸ್ತೀನಿ ನಾನು ಯಾವ ಒಂದು ಸೈಜಿಗೆ ನಾವು ಲಟ್ಸ್ಕೋಬೇಕು ಅನ್ನೋದನ್ನು. ತೀರಾ ದಪ್ಪನೂ ಬೇಡ, ತೀರಾ ತೆಳುವೂ ಬೇಡ, ಒಂದು ಮೀಡಿಯಮ್ ದಪ್ಪವಾಗಿ ಮೀಡಿಯಮ್ ಸೈಜಲ್ಲಿ ಲಟ್ಸ್ಕೊಳ್ಳಿ ನೀವು. ನಾನು ಲಾಸ್ಟ್ ತೋರಿಸ್ತೀನಿ ನೋಡಿ ಯಾವ ಸೈಜಲ್ಲಿದೆ ಅಂತ. ಇದನ್ನು ತೆಗೆದ ಮೇಲೂ ಅಷ್ಟೇ ಒಂದು ಕಡೆ ಏನಾಗಿತ್ತು ಅಂದರೆ ಒಂದು ಸ್ವಲ್ಪನೇ ದಪ್ಪ ಇತ್ತಿದ್ದು. ಹಾಗಾಗ್ಬಿಟ್ಟು ಮತ್ತೆ ನಾನು ಶೇಪನ್ನು ಎಲ್ಲನೂ ಮಣೆ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲಕ್ಕೂ ನಾನು ಲಟ್ಸ್ಕೊಳ್ತಾ ಇದ್ದೀನಿ.
ನಾನು ಹೇಳಿರೋ ರೀತಿಯಲ್ಲಿ ಒಂದೇ ಶೇಪಲ್ಲಿ, ಅಲ್ಲ ಸಾರಿ, ಒಂದೇ ಸಮವಾಗಿ ಲಟ್ಸ್ಕೊಳ್ಳಿ ನೀವು. ನೋಡಿ ಈಗ ಎಷ್ಟು ದಪ್ಪನಾಗಿ ಇರಬೇಕು ಅನ್ನೋದನ್ನು ಸಹ ತೋರಿಸ್ತೀನಿ. ತೀರ ದಪ್ಪ ಇತ್ತಪ್ಪ ಅಂದರೆ ಏನಾಗುತ್ತೆ ಅಂದರೆ ಒಳಗಡೆ ಹಿಟ್ಟಿಟ್ಟು ಥರ ಇರುತ್ತೆ, ಬೇಯೋದಿಲ್ಲ. ಹಾಗಾಗಿಬಿಟ್ಟು ನಾನು ಒಂದೇ ಸಮವಾಗಿ ಲಟ್ಸ್ಕೊಳ್ಳಿ. ಆಮೇಲೆ ತೀರ ತೆಳುವಿತ್ತಂದರೆ ಏನಾಯಿತು ಅಂದರೆ ಅದು ತೀರ ಗರಿ ಗರಿ ಥರ ಪೂರಿ ಥರ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ನಾವು ಬೇಕ್ರಿಯಲ್ಲಿ ಯಾವ ರೀತಿ ತೊಗೊಳ್ತೀವೋ ಅದೇ ರೀತಿಯಲ್ಲಿ ಇರಬೇಕಪ್ಪ ಅಂದರೆ ನಾವು ಇದೇ ಒಂದು ಮೆಥಡನ್ನು ಫಾಲೋ ಮಾಡಬೇಕಾಗುತ್ತೆ. ನೋಡಿ, ಈ ಒಂದು ಸೈಜಿಗೆ ಲಟ್ಸ್ಕೊಳ್ಳಿ ನೀವು, ತೀರ ದಪ್ಪನೂ ಬೇಡ, ತೀರ ತೆಳುವು ಬೇಡ. ಈಗ ನಾನು ಲಾಸ್ಟಲ್ಲಿರುವಂಥ ಎಡ್ಜಲ್ಲಿರುವಂಥದ್ದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಯಾಕೆಂದರೆ ಒಂದೇ ಶೇಪ್ ಬರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ತೆಗಿತಾ ಇದ್ದೀನಿ. ಇದೇನು ವೇಸ್ಟು ಏನೂ ಆಗೋದಿಲ್ಲ. ಲಾಸ್ಟಲ್ಲಿ ಮಾಡುವಾಗ ಇದನ್ನು ನಾನು ಈ ರೀತಿ ತೆಗಿದೆ, ಲಾಸ್ಟ್ ಎಡ್ಜನ್ನು ತೆಗಿದೇನೆ ಕಟ್ ಮಾಡ್ಕೊಳ್ತೀನಿ ನಾನು. ಈಗಲೂ ಅಷ್ಟೇ ನಾವು ಏನು ತೆಗೆದೇನೂ ಸಹ ಕಟ್ ಮಾಡ್ಕೋಬೋದು. ಫಸ್ಟ್ನೇ ಒಂದೆರಡು ಈ ರೀತಿಯಲ್ಲಿ ಮಾಡಿಕೊಂಡು ಲಾಸ್ಟಿಂದ ನಾನು ಈ ಎಡ್ಜ್ ತೆಗೆದಿರೋವಂಥದ್ದನ್ನೇ ನಾನು ಮತ್ತೆ ಮತ್ತೆ ಲಟ್ಸ್ಕೊಂಡು ಮತ್ತೆ ಮಾಡ್ಕೋಬೋದು. ಏನು ವೇಸ್ಟ್, ಏನು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಆಮೇಲೆ ಸೈಜು ಅಷ್ಟೇ ಕಟ್ ಮಾಡುವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಯಾವ ಒಂದು ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಬೋದು. ಸ್ಕ್ವಯರ್ ಮಾಡ್ಬೋದು ಅಥವಾ ಡೈಮಂಡ್ ಶೇಪ್ ಅಂತೀವಲ್ಲ ಅದನ್ನು ಸಹ ಮಾಡ್ಕೋಬೋದು. ಸೊ ನಿಮಗೆ ಯಾವ ಶೇಪ್ ಬೇಕೋ ಅದು ಒಂದೇ. ನನಗೆ ಅನಿಸೋ ಪ್ರಕಾರ ತೀರ ದೊಡ್ಡ ಸೈಜಲ್ಲೂ ಬೇಡ, ತೀರ ಚಿಕ್ಕದು ಬೇಡ, ಒಂದು ಮೀಡಿಯಮ್ ಆಗಿದ್ದನ್ನ ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಏಕೆ ಅಂದರೆ ಇದು ಎಣ್ಣೆಯಲ್ಲಿ ನಾವು ಕರೆದ ಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ಸೈಜು ದೊಡ್ಡದಾಗುತ್ತೆ. ಹಾಗಾಗಿಬಿಟ್ಟು ನಾವು ಮಾಡುವಾಗಲೇ ದೊಡ್ಡ ಸೈಜನ್ನು ಕಟ್ ಮಾಡಿದ್ವಿ ಅಂದರೆ ತುಂಬ ದಪ್ಪ ಆಗುತ್ತೆ. ಇಲ್ಲ ಅಂದರೆ ಸಣ್ಣದು ಮಾಡಿದ್ವಿ ಅಂದರೆ ಒಂದು ಮೀಡಿಯಮ್ ಸೈಜ್ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ನಾವು ಈ ಶೇಪ್ ಅಲ್ಲದೆ ಈ ಶೇಪ್ ಅಲ್ಲದೇ ನಾವು ಒಂದು ಚಿಕ್ಕ ಚಿಕ್ಕ ಬಾಕ್ಸ್ ನಾವು ಏನು ಕ್ಯಾಪ್ ಇರ್ತವೆ ನೋಡಿ, ಅದನ್ನು ನಾವು ಅದರಿಂದ ನಾವು ರೌಂಡ್ ಶೇಪಲ್ಲೂ ಸಹ ನಾವು ಮಾಡ್ಕೋಬೋದು. ಅದು ಒಂದು ರೀತಿ ಬಿಸ್ಕೆಟ್ ಟೈಪ್ ಇರುತ್ತೆ, ರೌಂಡ್ ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟ್ ಬರುತ್ತೆ ನೋಡಿ, ಆ ಒಂದು ಶೇಪಲ್ಲಿ ಇರುತ್ತೆ. ಆ ಶೇಪ್ ಬೇಕಾದರೂ ನಾವು ಮಾಡ್ಕೋಬೋದು, ಈ ಶೇಪಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಅರ್ಧ ಕೆಜಿ ಹಿಟ್ಟಲ್ಲೇ ಮಾಡಿದ್ದೆ, ತುಂಬಾ ಜಾಸ್ತಿನೇ ಆಗಿದ್ದು ಅಂತ ಹೇಳ್ಬೋದು. ಈಗೆಲ್ಲನೂ ಸಹ ಒಂದು ಪ್ಲೇಟ್ಗೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಕಟ್ ಮಾಡುವಾಗಲೂ ಅಷ್ಟೇ ಒಂದು ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಒಂದೊಂದು ಕಟ್ ಆಗಿರೋದಿಲ್ಲ, ಹಾಗಾಗಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗಲೂ ಅಷ್ಟೇ. ಆಮೇಲೆ ಇದೇನು ಅಂಟೋದು ಆ ಥರ ಎಲ್ಲನೂ ಆಗೋದಿಲ್ಲ. ಪೂರ್ತಿ ನಾವು ಹಿಟ್ಟು ಎಷ್ಟು ಕಲಸಿರ್ತೀವೋ ಅಷ್ಟನ್ನು ಒಂದೇ ಸಾರಿಯಲ್ಲಿ ಈ ರೀತಿಯಲ್ಲಿ ಒಂದೊಂದು ಸಾರಿನೇ ನಾವು ಮಾಡಿಕೊಂಡು ಒಂದೊಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಒಂದೇ ಸಾರಿನೇ ನಾವು ಕರಿಬೋದು. ಏನು ಅಂಟೋದು ಆ ಥರ ಆಗುತ್ತಪ್ಪ ಮಾಡಿದ ತಕ್ಷಣವೇ ನಾವು ಕರಿಬೇಕು ಅಂತಲೂ ಇಲ್ಲ. ನಾವು ಮಾಡುವಾಗಲೇ ಎಣ್ಣೆನ ನಾವು ಕಾಯೋದಕ್ಕಿಟ್ಟರೆ ಅಂದರೆ ಫುಲ್ಲು ಲೋ ಫ್ಲೇಮಲ್ಲಿ ನಾವು ಎಣ್ಣೆನ ಕಾಯೋಕ್ಕಿಟ್ಟರೆ ಈ ರೀತಿ ಮಾಡ್ಕೊಂಡ ತಕ್ಷಣವೇ ಕರಿಬೋದು ಬೇಗ ಬೇಗನೆ.
ಸೊ ಆಗುತ್ತೆ. ಹಾಗಾಗಿಬಿಟ್ಟು ನೋಡಿ, ಆಮೇಲೆ ನಾನು ಈ ರೀತಿಯಲ್ಲಿ ಕಟ್ ಮಾಡಿದ್ದಾದಮೇಲೆ ನೆಕ್ಸ್ಟ್ ಇನ್ನೊಂದಿತ್ತು ನೋಡಿ, ಇನ್ನೊಂದು ಭಾಗವನ್ನು ನಾನು ಕಟ್ ಮಾಡಿದ್ದು, ಅದನ್ನು ಸಹ ಇದೇ ರೀತಿಯಲ್ಲಿ ನಾನು ಮಾಡ್ಕೊಳ್ತೀನಿ. ಶೇಪನ್ನು ನಾನು ಇದೇ ರೀತಿಯಲ್ಲಿ ಲಟ್ಸ್ಕೊಂಡು ಇದೇ ರೀತಿ ಶೇಪನ್ನು ಮಾಡ್ಕೊಳ್ತೀನಿ. ಆಮೇಲೆ ಎಣ್ಣೆನೂ ಸಹ ನಾನು ಕರಿಯೋದಕ್ಕೆ ಇಟ್ಟಿದ್ದೆ ನಾನು ಆಲ್ರೆಡಿನ. ಆ ಎಣ್ಣೆನೂ ಅಷ್ಟೇ ಫುಲ್ಲು ಜಾಸ್ತಿಯಲ್ಲಿ ಜಾಸ್ತಿನೂ ಬಿಸಿ ಮಾಡೋದಕ್ಕೆ ಹೋಗಬೇಡಿ ನೀವು. ಏಕೆ ಅಂದರೆ ಎಣ್ಣೆಗೆ ಹಾಕಿದ ತಕ್ಷಣವೇ ನಮಗೆ ಏನು ಹೇಳ್ತೀವಿ ಸೀದೋಗಾಗ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ಲೋ ಫ್ಲೇಮಲ್ಲೇ ಇರಬೇಕು ಇದು ಆದಷ್ಟು ಕರಿಯುವಾಗ. ನೋಡಿ, ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಏನಾಯ್ತಪ್ಪ ಅಂದರೆ ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಒಂದು ಸ್ವಲ್ಪ ಕತ್ತಲಾಗಿದೆ. ಚಾರ್ಜರ್ ಬಲ್ಪ್ ಹಾಕಿದ್ವಿ, ಆದರೂ ಸಹ ಒಂದು ಸ್ವಲ್ಪ ಇಲ್ಲಿ ಚಿಮಣಿ ಇರೋದ್ರಿಂದ ಅಲ್ಲಿ ಆ ಒಂದು ಚಿಮಣಿ ಕೆಳಗಡೆ ಒಂದು ಸ್ವಲ್ಪ ಕತ್ಲು ಕತ್ಲು ಅಂತಲೂ ಅನ್ನಿಸ್ತಾ ಇತ್ತು. ಸೊ ಆಮೇಲೆ ಕರೆಂಟ್ ಬಂತು ಅನ್ನಿ, ಕರೆಂಟ್ ಇರಲಿಲ್ಲ ಹಾಗಾಗ್ಬಿಟ್ಟು. ಆಮೇಲೆ ಎಣ್ಣೆನೂ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ ನಾನು. ಹಾಗಾಗಿ ಒಂದೊಂದು ಸಾರಿಗೆ ಪೂರ್ತಿಯಾಗಿ ಒಂದೊಂದು ಸಾರಿ ಲಟ್ಸ್ಕೊಂಡು ಮಾಡ್ಕೊಂಡಿರುವಂಥ ಏನು ಹೇಳ್ತೀವಿ ಶಂಕರ ಪೋಳಿನ ಒಂದೇ ಸಾರಿಗೆ ಹಾಕ್ಬಿಟ್ಟು ನಾನು ಕರಿತಾ ಇದ್ದೀನಿ ನಾನು. ಇದು ಅಷ್ಟೇ ನೋಡಿ, ಈ ಕರಿಯುವಾಗಲೂ ಅಷ್ಟೇ ನಾನು ಹೇಳಿರೋ ರೀತಿಯಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಕರೀರಿ ನೀವು. ಆಮೇಲೆ ಈ ರೀತಿಯಲ್ಲಿ ಕೈ ಆಡಿಸ್ತಾ ಇರಬೇಕು, ಏಕೆಂದರೆ ತಳ ಅಂಟುವಂಥ ಚಾನ್ಸ್ ಇರುತ್ತೆ. ಕರಿಯುವಾಗಲೂ ಅಷ್ಟೇ ಈ ನೊರೆ ಏನು ಬರ್ತಾಯಿದೆ ಗುಳ್ಳೆ ಗುಳ್ಳೆ ಥರ, ಅದು ಪೂರ್ತಿಯಾಗಿ ಆದಮೇಲೆ ಅದೆಲ್ಲನೂ ಸಹ ಕಡಿಮೆ ಆಗುತ್ತೆ. ಆಗ ಆಗಿದೆ ಅಂತ ನಾವು ತಿಳ್ಕೊಬೋದು. ಈ ರೀತಿಯಲ್ಲಿ ನಾವು ಒಂದು ಸ್ಟಿಕ್ಕನ್ನು ತೊಗೊಂಡ್ಬಿಟ್ಟು ನಾವು ಈ ರೀತಿಯಲ್ಲಿ ಕದಲ್ತಾ ಇರಬೇಕು, ಇಲ್ಲಾಂದರೆ ಅವು ಒಂದು ಸೈಡ್ ಬೇಯುತ್ತೆ, ಒಂದು ಸೈಡ್ ಬೇಯೋದಿಲ್ಲ. ಹಾಗಾಗಿಬಿಟ್ಟು ನೋಡಿ, ಈಗೆಲ್ಲನೂ ಸಹ ನೊರೆ ಬರ್ತಾ ಇರುವಂಥದ್ದು ಸಹ ಕಡಿಮೆ ಆಗ್ತಾಯಿದೆ. ಆಮೇಲೆ ಎಲ್ಲವೂ ಸಹ ಒಂದು ರೀತಿ ಗೋಲ್ಡನ್ ಬ್ರೌನ್ ಬಂದಿದೆ. ಈ ಒಂದು ಟೈಮಲ್ಲಿ ನಾವು ತೆಗಿಬೇಕಾಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನಾವು ಫುಲ್ಲು ಗೋಲ್ಡನ್ ಬ್ರೌನ್ ಬರೋ ಥರ ನಾವು ಬಿಡೋದಕ್ಕೆ ಹೋಗ್ಬಾರ್ದು, ಒಂದು ಸ್ವಲ್ಪ ಬಿಳಿ ಬಿಳಿ ಇರೋ ಥರನೇ ನಾವು ತೆಗಿಬೇಕಾಗುತ್ತೆ. ಏಕೆ ಅಂದರೆ ಈ ಶಂಕರ ಪೋಳಿಗಳು ಇದ್ದಾವೆ ಅಂದರೆ ನಾವು ತೆಗೆದಿದ್ದಾದಮೇಲೂ ಸಹ ಕಲರ್ ನೋಡಿ ಈ ವೈಟಲ್ಲಿರೋ ಥರನೇ ಒಂದು ಸ್ವಲ್ಪ ತೆಗಿಬೇಕು. ಲಾಸ್ಟಲ್ಲಿ ತೋರಿಸ್ತೀನಿ. ಇವು ಈ ರೀತಿ ಇರುವಂಥವು ಎಷ್ಟು ಫುಲ್ಲು ಬ್ಲ್ಯಾಕ್ ಥರ ಆಗಿಬಿಟ್ಟು ಕಲರ್ ಆಗಿಬಿಡ್ತವೆ ಇವು. ಆಮೇಲೆ ನಾವು ತೆಗೆಯುವಾಗ ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಇರ್ತವೆ. ಏನು ತಿಳ್ಕೊಳ್ಳೋದಿಕ್ಕೆ ಹೋಗಬೇಡಿ, ಏನಪ್ಪ ನಾವು ಮಾಡಿ ಸರಿ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇವನ್ನ ತೆಗೆದಾಗ ಮೆತ್ತಗೆ ಇರ್ತವೆ ಇವು. ಆಮೇಲೆ ಒಂದು ಸ್ವಲ್ಪ ಹೊತ್ತಾಗಿ ತಣ್ಣಗೆ ಆದಮೇಲೆ ಗರಿ ಗರಿ ಅನ್ನೋ ರೀತಿಯಲ್ಲಿ ಕ್ರಿಸ್ಪಿಯಾಗಿ ಆಗ್ತವೆ ನೋಡಿ. ಕಲರ್ ಎಷ್ಟೊಂದು ಚೇಂಜ್ ಆಗಿದೆ ಅಲ್ವಾ. ಹಾಗಾಗಿ ಸೊ ಕರೆಂಟ್ ಹೋಗಿತ್ತು ಅಂತ ಹೇಳಿದೆ ನೋಡಿ ನಾನು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಇನ್ನೂ ಕತ್ಲು ಥರನೇ ಇದೆ. ನಾನು ಮೊಬೈಲಿನ ಟಾರ್ಚನ್ನು ಆನ್ ಮಾಡ್ಕೊಂಡಿದ್ದೆ, ಆದರೂ ಅಷ್ಟು ಕತ್ಲು ಅಂತ ಅನ್ನಿಸ್ತಾ ಇದೆ, ಏನೂ ತಿಳ್ಕೊಬೇಡಿ. ನಾನು ಹೇಳ್ದೆ ನೋಡಿ, ಇದು ಆಗಿದೆಯೋ ಆಗಿಲ್ವೋ ಅಂತ ನಮಗೆ ಅನಿಸುತ್ತೆ, ಒಂದು ಸ್ವಲ್ಪ ಮೆತ್ತ ಮೆತ್ತಗೆನೇ ಇರುತ್ತೆ. ಆ ಒಂದು ಸಂದರ್ಭದಲ್ಲೇ ತೆಗೆದುಬಿಡಿ. ತಣ್ಣಗಾದಮೇಲೆ ಒಂದು ಸ್ವಲ್ಪ ತಣ್ಣಗಾದಮೇಲೆ ಕ್ರಿಸ್ಪಿಯಾಗಿ ಆಗುತ್ತೆ ಇದು. ಆಮೇಲೆ ಇವು ತಣ್ಣಗಾದಮೇಲೆ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರ್ತವೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಕಲರೆಲ್ಲ ಎಷ್ಟು ಚೇಂಜ್ ಆಗಿದೆ. ಆಮೇಲೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ನೀವು ಶೇಪ್ ಅಷ್ಟೇ ನೋಡಿ ಟೊಳ್ಳು ಟೊಳ್ಳಾಗಿ ಯಾವ ರೀತಿ ಬಂದಿದೆ. ಒಂದು ರೀತಿ ಹಗುರವಾಗಿ ಪೊಳ್ಳು ಪೊಳ್ಳೋ ರೀತಿಯಲ್ಲಿ ತಿನ್ನೋದಕ್ಕೆ. ಆಮೇಲೆ ಅದನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸಕ್ಕರೆ ಅದನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು.
ಸ್ವೀಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಈ ರೀತಿ ಅಲುಗಾಡಿಸ್ತಾ ಇದ್ದರೆ ಗಳ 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 ಸೌಂಡ್ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಆಗಿದ್ದಾವೆ. ಒಂದ್ಸರಿ ನೀವು ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡಿ ನೀವು ಮನೆಯಲ್ಲಿ. ಎಲ್ಲರೂ ಸಹ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಸಹ ಇಷ್ಟಪಟ್ಟು ತಿಂತಾರೆ. ತುಂಬ ಈಸಿ ರೆಸಿಪಿ, ಟೇಸ್ಟಿ ರೆಸಿಪಿ. ನಾವು ಹೊರಗಡೆ ತಂದಿರುವಂಥದ್ದು ಈ ರೀತಿಯಲ್ಲಿ ಇರೋದಿಲ್ಲ, ಯಾವುದರಿಂದ ಮಾಡಿರ್ತಾರೋ ಏನೋ ಅಲ್ವಾ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅಲ್ವಾ ಸ್ನೇಹಿತರೆ.
ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.